ನಮಸ್ಕಾರ, ಶುಭೋದಯ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಇವತ್ತಿನ ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಜೀವನದಲ್ಲಿ ಅನೇಕ ರೀತಿಯಾಗಿರುವಂಥ ಕಷ್ಟಗಳು, ತೊಂದರೆಗಳಾಗ್ತಾ ಇದೆ. ಮ್ಯಾರೇಜ್ ಟ್ರೈ ಮಾಡ್ತಾ ಇದ್ದೀವಿ, ಮ್ಯಾರೇಜ್ ಫಿಕ್ಸ್ ಆಗ್ತಾ ಇಲ್ಲ. ಆರೋಗ್ಯದಲ್ಲಿ ಏರುಪೇರಿನ ಸಮಸ್ಯೆಗಳು, ಎಲ್ಲೋ ಒಂದು ಕಡೆ ಎಜುಕೇಷನಲ್ ಪ್ರಾಬ್ಲಮ್ಸ್, ಬಿಸ್ನೆಸ್ ಲಾಸ್ ಇರಬಹುದು. ಯಾವುದೇ ರೀತಿಯಾಗಿರುವಂಥ ಸಮಸ್ಯೆಗಳಿರಲಿ, ಏನೇ ತೊಂದರೆಗಳಿರಲಿ, ಪ್ರೀತಿಯಿಂದ ನೀವು ಅಕ್ಷಯ ವೃಕ್ಷವನ್ನು ನಿಮ್ಮ ಮನೆಗೆ ಬರಮಾಡ್ಕೊಳ್ಳಿ. ಈ ಎಲ್ಲ ರೀತಿಯಾಗಿರುವಂಥ ಸಮಸ್ಯೆಗಳಿಂದ ಆದಷ್ಟು ಬೇಗ ಹೊರಗಡೆ ಬರ್ತೀರಾ. ಇನ್ನು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರು. ಗುರುಗಳನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಒಳ್ಳೆದಾಗ್ಲಿಮ್ಮ.
ಗುರುಗಳೇ, ಎಲ್ಲೋ ಒಂದು ಮಾತಿದೆ, ಈ ಉಪ್ಪು ತಿಂದವರು ನೀರು ಕುಡಿಲೇಬೇಕು ಅಂತ. ಮೊದಲನೇ ಪ್ರಶ್ನೆ ಏನು ಅಂತಂದ್ರೆ, ಈ ಉಪ್ಪು ತಿಂದವರು ನೀರು ಕುಡಿಲೇಬೇಕು ಅನ್ನೋ ಮಾತಿನ ನಿಜಾನ, ಇದ್ರ ಅರ್ಥ ಏನು, ಇದ್ರ ಬಗ್ಗೆ ತಿಳಿಸ್ಕೊಡಿ. ಜೊತೆನಲ್ಲಿ ಎಲ್ಲೋ ಒಂದ್ ಕಡೆ ಮನುಷ್ಯ ಅಂದಮೇಲೆ ಗೊತ್ತಿದ್ದೋ ಗೊತ್ತಿಲ್ಲದನೋ ತಪ್ಪುಗಳನ್ನ ಮಾಡಿರ್ತಾರೆ ಅಂತ ಹೇಳ್ಬೋದು. ಆಗ ನಾವು ಸರ್ವೇ ಸಾಮಾನ್ಯವಾಗಿ ಇದನ್ನ ಹೇಳ್ಬಿಡ್ತೀವಿ ಮಾತನ್ನ, ಏ ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು ಬಿಡು, ಅವ್ರಿಗೆ ಆಗತ್ತೆ ಅವ್ರು ಮಾಡಿದ್ದು ಅನ್ನೋ ಪದಗಳನ್ನೆಲ್ಲ ನಾವು ಯೂಸ್ ಮಾಡ್ತಾ ಇರ್ತೀವಿ. ಇದ್ರ ಬಗ್ಗೆ, ಇದ್ರ ಅರ್ಥವನ್ನ, ಒಳ ಅರ್ಥವನ್ನ ಇವತ್ತಿನ ವಿಡಿಯೋನಲ್ಲಿ ತಿಳಿಸ್ಕೊಡಿ ಗುರುಗಳೇ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಈ ಪ್ರಶ್ನೆ ನಿನಗೆ ಬಂದಿದ್ದಮ್ಮ ಅಥವಾ ವಿನೋದ್ ಹೇಳ್ಕೊಟ್ಟಿದ್ದ?
<laughs> ಇಲ್ಲ ಗುರುಗಳೇ, ಈ ಪ್ರಶ್ನೆ ಕೇಳಬೇಕು ಅಂತ ಬಹಳ ದಿನಗಳಿಂದ ಇತ್ತು.
ಇದ್ರ ಗೂಢಾರ್ಥ ಬಹಳ ಇದೆ, ಎಲ್ಲದಕ್ಕೂ ಅಪ್ಲೈ ಆಗುತ್ತೆ ಇದು. ಈ ಭಗವಂತ ಅನ್ನೋನು ಎಲ್ಲ ಕಡೆ ಕಣ್ಣಿಟ್ಟಿರ್ತಾನೆ. ವಿಶ್ವತಃ ಚಕ್ಷು, ವಿಶ್ವತಃ ಚಕ್ಷು, ವಿಶ್ವಕ್ಕೆ ಒಂದು ಕಣ್ಣು. ನಿಮ್ಮ ಬಿಗ್ ಬಾಸ್ ಅಲ್ಲಿ ಕ್ಯಾಮರಾ ಇರುತ್ತಲ್ಲ, ನೋಡ್ತಾ ಇರುತ್ತಲ್ಲ,
ಹೌದು.
ಈ ಪ್ರಪಂಚಕ್ಕೆ ಬಿಗ್ ಬಾಸ್ ಮೇಲೆ ಒಬ್ಬ ಇದ್ದಾನೆ, ಅವನು ನೋಡ್ತಾ ಇರ್ತಾನೆ. ಗೋಡೆಗೂ ಕಿವಿಗಳಿದ್ದರೂ ಅವನ್ನ ಹೆಂಗೆ ಕ್ಯಾಪ್ಚರ್ ಮಾಡ್ತಿರ್ತಾನೆ ಅಂತಂದರೆ, ನಾಲ್ಕು ಜನಕ್ಕೆ ಮೋಸ ಮಾಡಿ ಬದುಕ್ತಿರ್ತಾರೆ. ಅಣ್ಣ ತಮ್ಮಂದ್ರಾಗಿರ್ಬೋದು ಅಥವಾ ಅಕ್ಕ ಅಕ್ಕ ತಂಗಿರ್ಲಾಗಿರ್ಬೋದು. ಕಟ್ಟಿಟ್ಟ ಬುದ್ಧಿ ಅಮ್ಮ ಇದು. ಯಾರಿಗಾದರೂ ಸರಿ, ಯಾರೇ ಆಗಿದ್ರೂ ಸರಿ, ಈ ಪದವನ್ನು ವಾಡಿಕೆ ಮಾತು ಅಂತ ಬಳಸಿದಾರೇನೋ, ಬಟ್ ಈ ನಮ್ಮ ಕಣ್ಣು ಮುಂದೆ ನಡೆದೋಗುತ್ತೆ ಅದು. ಉಪ್ಪು ತಿಂದವ ನೀರು ಕುಡಿಯಲೇಬೇಕು ಅನ್ನೋದು. ಈ ಜಿ ಸ್ಪೆಕ್ಟ್ರಮ್ ಎ ರಾಜ 2000 ಲಕ್ಷ ಕೋಟಿನೋ ಎಂಥದ್ದು ಎಂಥದ್ದು ಏನೋ ಮಾಡ್ದ, ಅದು ಏನೇನಾಯಿತು, ಬಟ್ ಅವ್ರು ಏನೇನು ತಪ್ಪು ಮಾಡಿದ್ರು, ಆಮೇಲೆ ನಮ್ಮ ಮಂತ್ರಿವರ್ಯರು ಏನೇನು ಮಾಡ್ತಾರೋ ಅಲ್ಲಿ ಕೂಡ ಆ ಶಿಕ್ಷೆಗಳು ಬಂದಿರ್ತೀವಿ, ನೀವು ನೋಡಿರ್ತೀರಿ. ಗೊತ್ತಿಲ್ಲದೆ ಟಾರ್ಚರ್ ಕೊಟ್ಟಿರ್ತಾರೆ. ಒಂದು ದಂಪತಿಗಳೇ ಮಾತಾಡ್ಬಿಡೋಣ. ಈ ಹೆಂಡತಿಗೆ ಗೊತ್ತಿಲ್ಲದೆ ಗಂಡ ಮಾಡತಕ್ಕಂತಹ ಕೆಲಸ ಆಮೇಲೆ ಯಾಕೆ ಗೊತ್ತಾಗುತ್ತೆ, ಬೇಸರ ಮಾಡ್ಕೊಳ್ತಾಳೆ, ತುಂಬ ಪೇಯ್ನ್ಗೊಳಗಾಗ್ತಾಳೆ, ತುಂಬ ದುಃಖ ಪಡ್ತಾಳೆ, ಹತಾಶೆಗೊಳಗಾಗ್ತಾಳೆ ಅದು. ಅಥವಾ ಗಂಡನ ಗೊತ್ತಿಲ್ಲದೆ ಶ್ರೀಮತಿ ಮಾಡಿದ್ರು ಕೂಡ. ಇನ್ನು ನಾನು ಹೆಚ್ಚಿಗೆ ಇದನ್ನು ಬಳಸೋದೇ ಬೇಡ, ಅರ್ಥ ಮಾಡ್ಕೊಳ್ತಾರೆ. ಅಲ್ಲಿ ನಡೆದರೂ ಕೂಡ ಇದು ಅಪ್ಲೈ ಆಗತ್ತೆ. ಯಾರಿಗೆ ಎಲ್ಲೇ ನಡೆದರೂ ಕೂಡ ಅಪ್ಲೈ ಆಗಿಬಿಡುತ್ತೆ.
ಇನ್ನಲ್ಲಿ ಪದಗಳೇ ಇಲ್ಲ ಹೇಳಲಿಕ್ಕೆ, ಅಷ್ಟೆಲ್ಲವೂ ಕೂಡ ಎಲ್ಲ ನಡೆದ ಘಟನೆ. ಒಂದೊಂದು ತಗೊಳ್ಳೋದಾದರೆ ಬೆಂಗಳೂರಿನಲ್ಲೇ ನಡೆದ ಘಟನೆ ಅದು. ಏನೂ ಇಲ್ಲದವ, ಏನೇನೂ ಇಲ್ಲದವ, ಮನೆ ಮನೆಗೂ ಮನೆ ಮನೆಗೂ ಹಾಲು ಹಾಕ್ಕೊಂಡಿದ್ದವ, ಹಾಲು ಹಾಕ್ಕೊಂಡು ಜೀವನವನ್ನು ಮಾಡ್ತಿದ್ದವರು. ಬಹುಶಃ ಅವ್ರು ನನ್ನ ಬಂದ ಕೇಳಿದ್ರು ಕೂಡ ನಾನು ಇದನ್ನೇ ಹೇಳ್ತೀನಿ ಕೂಡ ಅಷ್ಟೇ. ನಾನು ನೇರವಾಗಿ ಕೆಲವೆಲ್ಲ ಕೂಡ ಚಾಟೆ ಬೀಸ್ತಿರ್ತೀನಿ, <clears throat> ಯಾರಿಗೇನೇ ಮಾಡ್ತಿದ್ರು ಕೂಡ. ಒಬ್ಬರು ಮನೆಗೆ ಹೋಗಿ ಹಾಲು ಹಾಕ್ತಾರೆ, ಮತ್ತೊಬ್ಬನಿಗೆ ಹಾಲು ಹಾಕ್ತಾರೆ. ಈ ರೀತಿ ಒಬ್ಬ ಆಗರ್ಭ ಶ್ರೀಮಂತರ ಮನೆಗೆ ಹಾಲು ಹಾಕೋ ಮುಖಾಂತರ ಅವರ ಮಡದಿಯನ್ನು ಕಬಳಿಸ್ತಾನೆ ಆತ. ಅರ್ಥ ಆಯ್ತಾ? ಅಲ್ಲಿ ಹೆಸರು ಹೇಳೋದು ಬೇಡ. ಅಲ್ಲಿ ವರ್ಷಗಳು ತಗೊಳುತ್ತೆ ಇದರಲ್ಲಿ. ನಾನು ನಿಮಗೆ 5 ನಿಮಿಷ ಮುಗಿಸ್ಬೇಕಲ್ಲ, ಬೇಗ ಬೇಗ ಹೇಳ್ತಾ ಇದ್ದೇನೆ ಅಷ್ಟೇ. ಹೇಗೋ ಆಕೆಯಿಂದ ಬೇಕಾದಷ್ಟು ಆಸ್ತಿ ಇತ್ತು, ಎಲ್ಲ ಲಪ್ಟಾಯಿಸ್ತಾನೆ. ಈ ಥರದ್ದು ಇಲ್ಲಿಗೆ ನಿಲ್ಲಲಿಲ್ಲ, ಮತ್ತೊಂದು ಹೀಗೆ, ಮಗದೊಂದು ಹೀಗೆ, ಎಲ್ಲಿ ತನಕ ಅಂತಂದರೆ ಎಲ್ಲೋ ಒಂದು ಕಡೆ ಆತ ಬೇಕಾದಷ್ಟು ಆಸ್ತಿವಂತನಾದ. ತುಂಬ ಕಡುಬಡವನಾಗಿ ಹಾಲು ಮಾರಾಟ ಮಾಡೋದರಿಂದ ಹಿಡಿದು, ಒಬ್ಬರ ಮನೆಯ ಶ್ರೀಮತಿಯನ್ನು ಪಡೆದುಕೊಳ್ಳೋದ್ರಿಂದ ಹಿಡಿದು, ಮತ್ತೊಂದರ ಶ್ರೀಮತಿಯನ್ನು ಪಡೆದುಕೊಳ್ಳೋದ್ರಿಂದ ಹಿಡಿದು, ಇನ್ನೊಂದು ಶ್ರೀಮತಿಯನ್ನು ಪಡೆದುಕೊಂಡಿದ್ದು, ಅವನ ಮತಿ ಮಿತಿ ಮೀರಿ ಎಲ್ಲಿಗೆಲ್ಲಿಗೆ ಹೋಯಿತು ಅಂತಂದರೆ, ಅವನೊಂದು ದೇವಾಲಯವನ್ನು ಕಟ್ಟಿಸಿ ಅಲ್ಲಿ ಒಂದು ಶಿಲ್ಪಿ ವಿಗ್ರಹವನ್ನು ಕೆತ್ತನೆ ಮಾಡ್ತಿರಬೇಕಾದ್ರೆ ಆ ಶಿಲ್ಪಿಯ ಮಡದಿಯನ್ನು ಕೂಡ, ಇಷ್ಟು ಹೇಳಿದ್ರೆ ನಮ್ಮ ಕೆಲವರಿಗೆ ಅರ್ಥ ಆಗಿರುತ್ತಿದ್ದು, ಅವ್ರಿಗೆಲ್ಲ ಕೂಡ ಮನೆ ಮಾಡಿಕೊಡ್ತಾನೆ, ಎಲ್ಲವೂ ನಡೆದೋಗುತ್ತೆ, ತುಂಬ ಚೆನ್ನಾಗಿದ್ದಾನೆ. MLA contest ಆಗ್ತಾನೆ, MLAಗೂ ನಿಲ್ತಾನೆ, ಇವೆಲ್ಲವೂ ನಡೆದೋಗುತ್ತೆ ಅಮ್ಮ, ಇವೆಲ್ಲವೂ ನಡೆದೋಗುತ್ತೆ. ಅದೇ ಹೇಳಿದ್ದು, ಉಪ್ಪು ತಿಂದ ಮೇಲೆ ನೀರು ಕುಡಿಬೇಕು ಅನ್ನೋದಕ್ಕೆ ಇದು ಅರ್ಥ ಮಾತ್ರ ತಿಳಿಸ್ತಾ ಇದ್ದೀನಿ ನಾನು. ಇದು ಎಲ್ರಿಗೂ ಅಪ್ಲೈ ಆಗುತ್ತೆ. ಹಾಗಾಗಿ ಆತ ಕೊನೆಗೆ ಏನಾಗ್ತಾನೆ ಅಂತಂದರೆ, ಒಂದು ಫಾರ್ಮ್ ಹೌಸ್ ಇದೆ ಆತಂದು, ಅಲ್ಲಿ ತುಂಬ ಲೀಲಾಜಾಲವಾಗಿ ಲ್ಯಾವಿಶ್ ಆಗಿ ಇರ್ತಕ್ಕಂಥೆಲ್ಲ ಮಾಡ್ಕೊಂಡಿರ್ತಾನೆ. ಹೇಗೆ ಆತನ ಸಾವು ಬರುತ್ತೆ ಅಂತಂದರೆ, ಮಾವಿನ ತೋಟ, ಆರಾಮಾಗಿ ರಿಲ್ಯಾಕ್ಸ್ ಆಗಿರ್ತಾನೆ, ಎಲ್ಲ ತಿಂದು ತೇಗಿರ್ತಾನೆ. ಜೇನ್ನೊಣಗಳು ಮುತ್ತುಕೊಂಡು ಕಚ್ಚಿ ಸತ್ತೋಗ್ತಾನೆ ಆತ. ಜೇನ್ನೊಣಗಳು ಮುತ್ಕೊಂಡು ಕಚ್ಚಿ ಸತ್ತೋಗ್ತಾನೆ. ಆತನಿಗೆ ಮಕ್ಕಳಿದ್ದಾರೆ, ಆತನ ಮಕ್ಕಳು ಐಷಾರಾಮದ ಜೀವನ ನಡೆಸ್ತಾ ಇದ್ದಾರೆ. ಒಬ್ಬ ಮಗ ಆಕ್ಸಿಡೆಂಟಲ್ ಆಗಿ ಸತ್ತೋಗ್ತಾನೆ. ಅಪ್ಪ ಹೋದ ವರ್ಷದಲ್ಲೇ ಮಗ ಸತ್ತೋಗ್ತಾನೆ. ಆ ಅಣ್ಣ ಸತ್ತೋದ 6 ತಿಂಗಳಲ್ಲೇ ತಮ್ಮ ಚಾಲೆಂಜ್ ಹಾಕ್ಕೊಂಡು ಒಂದು ಬಾರಲ್ಲಿ ಕುಡಿದು ಕುಡಿದು ಕುಡಿದು, ನಾನು ಇಷ್ಟು ಬಿಯರ್ ಕುಡಿತೀನಿ ಅಂತ ಕುಡಿದು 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 ಎಷ್ಟು ಕುಡ್ದ, 12, 13, 14 ಕುಡಿದು ಕಿವಿಯಲ್ಲಿ ಬಂತು, ಮೂಗಲ್ಲಿ ಬಂತು, ಅವನಲ್ಲೇ ಸತ್ತೋಗ್ತಾನೆ. ಇತಿಶ್ರೀ ಕುಟುಂಬಕ್ಕೆ, ಇತಿಶ್ರೀ ಕುಟುಂಬಕ್ಕೆ ವರ್ಷದಲ್ಲಿ.
ಇಷ್ಟು ಹೇಳಿದ್ರೆ ಇನ್ನೆಲ್ಲ ಅರ್ಥ ಆಗಿರುತ್ತೆ, ಯಾರವರು ಏನಂತೆಲ್ಲ ಅರ್ಥ ಆಗಿರುತ್ತೆ. ಅದಕ್ಕೆ ನೀವು ಏನು ಮಾಡಿದರೂ ಕೂಡ ಎಲ್ರಿಗೂ ಅಪ್ಲೈ ಆಗ್ತಕ್ಕಂತಹದ್ದು. ನಿಮ್ಮದನ್ನು ನಾನು ಕಬಳಿಸಿದ್ರು, ನನ್ನದನ್ನು ನೀವು ಕಬಳಿಸಿದ್ರು, ಇಷ್ಟೇ ಪ್ರಪಂಚ. ಅದಕ್ಕೆ ಏನು ಬೇಡ, ದೇವರಷ್ಟು ಅನ್ನ. ನಿನ್ನ ಹೊಟ್ಟೆ ಎಷ್ಟಿದೆ ಮಹಾ, ಒಂದು 50 ಗ್ರಾಮ್ ಅಕ್ಕಿ ಇಡಿಸುವಂಥದ್ದು ಒಂದು ಹೊತ್ತಿಗೆ, ಮ್ಯಾಕ್ಸಿಮಮ್ 150 ಗ್ರಾಮ್ ಕಣಯ್ಯ. ಇಷ್ಟಕ್ಕೆ ಏನು ಮಾಡಿ ಸಾಯೋದು, ಎಂತಹದ್ದು ಮಾಡೋದು ನೀನು? ನಿನ್ನ ಕರ್ಮ ಏನದು? ನಿನ್ನ ಮಕ್ಕಳು ಅವರು ಮಾಡ್ಕೊಳ್ತಾರೆ, ಅವ್ರ ಮಕ್ಕಳು ಮಕ್ಕಳು ನಾಲ್ಕು ತಲೆಗೆ ಮಾಡೋದಲ್ಲ ಇದು. ಆ್ಯಕ್ಚುಲಿ ಅವ್ರದ್ದೇನು ಕೆಲಸ, ಮತ್ತೆ ಏನು ಅವರು ಕೆಲಸ ಮಾಡ್ತಾರೆ, ಮತ್ತೆ ಅವರು ಮಾಡ್ಕೊಳ್ತಾರೆ. 4-5 ತಲೆಮಾರಿಗಾಗಷ್ಟು ಮಾಡಲಿಕ್ಕೆ ಏನೇನು ಮೋಸ, ವಂಚನೆ, ಕಪಟ, ದುಃಖ, ಮತ್ತೊಬ್ಬರು ಇನ್ನೊಂದೇನು ಎಂತ ಮಾಡ್ತಾರಲ್ಲ. ಸರ್ವಿಸ್ ಅದಲ್ವೇ ಅಲ್ಲ. ಮಾಡಬೇಕು ಪ್ರಾಮಾಣಿಕವಾಗಿ ಕೆಲಸಗಳನ್ನು ಮಾಡುವಾಗ ಲೋಲುಪ್ತತೆಯಲ್ಲಿ ಏನು ಹೇಳ್ತಾನಂತಂದರೆ ಎಲ್ಲವೂ ಅವನದ್ದು ಅಲ್ಲ. ಅದಕ್ಕಾಗಿ ಬಹಳ ಪ್ರಮುಖವಾಗಿರ್ತಕ್ಕಂತಹದ್ದು ಇದಿರುತ್ತೆ. ಕೆಲವೊಂದು ಹೆಣ್ಣು ಮಕ್ಕಳಿಗೆ ಕೆಲವೊಂದು ಸಲಹೆ ನಾನು ಕೊಡೋದಾದರೆ ಇದನ್ನೇನು ಕರಿಬೋದು ಅಂತಂದರೆ, ಅವರ ಮನೆಯಲ್ಲಿ ಕಪ್ಪು ಚುಕ್ಕೆ ಇದು. ಗಂಡ ಮಾಡಿದ್ರೂ ಬೇಸರ ಆಗುತ್ತಾರೆ, ಮಡದಿ ಮಾಡಿದ್ರು ಬೇಸರ, ಕಪ್ಪು ಚುಕ್ಕೆ ಅದೊಂದು ರೀತಿ ತುಂಬ ಚೆನ್ನಾಗಿದೆ ಕುಟುಂಬ, ಈಗ ಆಗ್ಬಿಟ್ರೆ ತುಂಬ ಪೇನ್ ಆಗುತ್ತೆ. ಮನೆಯಲ್ಲಿ ಒಂದು ಕಪ್ಪು ಬಣ್ಣವನ್ನು ತಯಾರು ಮಾಡ್ಕೋಬೇಕು. ಹೇಗೆ ಮಾಡ್ಕೊಳ್ತೀರಿ? ಒಂದು ಕಪ್ಪು ಬಣ್ಣವನ್ನು ಒಟ್ಟಾರೆ ತಯಾರು ಮಾಡ್ಕೋಬೇಕು. ಮಸಿ ಅಂತ ನೀವು ಕರಿತೀರೋ ಏನು ಕರಿತೀರೋ, ಆ ಮಸಿ ತಯಾರು ಮಾಡ್ಕೊಳ್ತಕ್ಕ ಹೇಗೆ ಅಂತಂದರೆ, ಈ ಕಲರ್ಸ್ ಬರುತ್ತಲ್ಲ, ಅದರಲ್ಲಿ ಬ್ಲ್ಯಾಕ್ ಬರುತ್ತಲ್ಲ, ಕಪ್ಪು ಬರುತ್ತಲ್ಲ, ಆ ಕಪ್ಪು ಬಣ್ಣವನ್ನು ನೀವು ಸಂಪೂರ್ಣವಾಗಿ ಕಪ್ಪು ಬಣ್ಣವನ್ನು ಒಂದು ಪಾನಕ ಮಾಡ್ಕೋಬೇಕು. ಆ ಪಾನಕ ಅಂದರೆ ಬೆಲ್ಲ ನೀರು ಅಷ್ಟೇ, ಅದಕ್ಕೆ ಸುರಿದು ಬಿಡಬೇಕು. ಒಂದು ಲೋಟ ಇದಕ್ಕೆ ನೀವು ಆ ಕಪ್ಪು ಬಣ್ಣವನ್ನು ಸುರಿದು ಬಿಡಬೇಕು. ಒಂದು ತಟ್ಟೆಯಲ್ಲಿ ಉಪ್ಪಿನ ಮೇಲೆ ಕರೆಕ್ಟಾಗಿ ಆ ಒಂದು ಬಣ್ಣವನ್ನು ಹಾಕಿ ಹೆಸರನ್ನು ಬರೆದು ಬಿಡುವಂಥದ್ದು. ಎಲ್ಲಾದರೂ ನಿರ್ಜನ ಪ್ರದೇಶದಲ್ಲಿ ನೆಲದಲ್ಲಿ ಹಾಕಿ ಮಣ್ಣು ಮುಚ್ಚಿಬಿಡ್ತಕ್ಕಂಥದ್ದು. ಮಣ್ಣು ಮುಚ್ಚಿಬಿಟ್ಟ ನಂತರ ಆವತ್ತು ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಬಡವರಿಗೆ ಸಿಹಿ ಕುಂಬಳಕಾಯಿಯನ್ನು ದಾನ ಮಾಡಿಬಿಡಿ. ಇದೇ ಲಾಕ್ ನಿಮಗೆ. ಮತ್ತು ಆ ವ್ಯಕ್ತಿಗೆ ಅದೆಲ್ಲೋ ಒಂದು ಕಡೆ ಪಾಪ ಕಾಡ್ತಾನೆ ಇರುತ್ತೆ, ನಾನು ಮಾಡಿದ ತಪ್ಪು, ನಾನು ಮಾಡಿದ ತಪ್ಪು ಅಂತ ಕಾಡಬೇಕಾದ್ರೆ ಇಷ್ಟನ್ನು ಮಾಡ್ತೀರಿ. ಆವತ್ತು ಮನೇಲಿ ನೀವೇನಾದರೂ ಒಂದು ಸಿಹಿ ಊಟ ಮಾಡ್ತೀರಿ, ಅಲ್ಲಿಂದ ನಿಮ್ಮ ಬದುಕು ಸಿಹಿ ಆಗ್ತಕ್ಕಂಥದ್ದು. ಈ ತರಹದ್ದನ್ನು ಮಾಡಿಕೊಂಡಾಗ ಮನೆಯಲ್ಲಿ ಯಾರೂ ಕೂಡ ಆ ತಪ್ಪನ್ನು ಮಾಡೋಕ್ಕೆ ಹೋಗೋದಿಲ್ಲ. ಮೇಜರಾಗಿ ನೀವು ಮಾಡ್ಕೊಳ್ಬೇಕಾಗಿರ್ತಕ್ಕಂತಹದ್ದು ಈ ಒಂದು ಉಪ್ಪು ತಿಂದವರು ನೀರು ಕುಡಿಯಲೇಬೇಕು ಅನ್ಲಿಕ್ಕಿರ್ತಕ್ಕಂತಹದ್ದು.
ನೀರು ಕುಡಿಯಲು.
ಈ ತರಹದ್ದು ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡ್ತಾರಂತಂದರೆ ಅಲ್ಲಿ ನೀವು ಬಹಳ ನೀರು ಕುಡಬೇಕಾಗತ್ತೆ. ಇನ್ನು ನಾನು ಅದು ಹೇಳೋದೇ ಬೇಡ. ಅದಕ್ಕಾಗಿ ಈ ರೆಮಿಡಿಯ ಸಿದ್ಧಾಂತಕ್ಕೆ ನೀವು ಒಳಗಾಗ್ತೀರಂತಂದರೆ, ಮನೇಲಿ ಯಾರೋ ಒಬ್ಬರು ಆ ರೀತಿ ತಪ್ಪು ಮಾಡ್ತಿದ್ದಾರೆ ಎಲ್ಲೋ ಒಂದು ಕಡೆ, ಅದು ಬೇರೆ ಯಾವುದಕ್ಕಾದ್ರೂ ಸರಿಯೇ ಹಣ ಮಾಡ್ತಕ್ಕಂಥದ್ದು ಮೋಸದಕ್ಕೆ ಹೋಗ್ತಾ ಇದ್ದಾನೆ, ಹೇಳಿದ ಮಾತು ಕೇಳ್ತಿಲ್ಲ, ಅಥವಾ ನಮ್ಮ ಮಗ ಕಳ್ಳತನ ಮಾಡಕ್ಕೆ ಹೋಗ್ತಿದ್ದಾನೆ, ಅಥವಾ ನಮ್ಮ ಮಗ ಎಲ್ಲೋ ಇನ್ನೊಂದು ಏಯ ಕೃತ್ಯವನ್ನು ಮಾಡಕ್ಕೆ ಹೋಗ್ತಿದ್ದಾನೆ, ಅಥವಾ ನಮ್ಮ ಮನೆಯವರೇ ಇನ್ನೊಂದು ದುರುಪಯೋಗವನ್ನು ಮಾಡ್ತಿದ್ದಾರೆ, ವ್ಯಭಿಚಾರವನ್ನು ಮಾಡ್ತಾ ಇದ್ದಾರೆ, ಮತ್ತೊಂದು ಅದಕ್ಕೆ ಹೋಗಬಾರ್ದು ಅಂತಂದ್ರೆ ಲಾಕಿಂಗ್ ಸಿಸ್ಟಮ್ ಈ ರೆಮಿಡಿ.
ಹ್ಮ್ ಹ್ಮ್
ಅಂದರೆ ಅವರ ಸ್ವಪ್ನದಲ್ಲಿ ರಾತ್ರಿಯಲ್ಲೇ ಕಾಣಿಸ್ಕೊಳ್ಳುವಂಥದ್ದು, ಒಳ್ಳೇದೇ ನಾನು ಮಾಡ್ತಾ ಇರೋದು ತಪ್ಪು ಅನ್ನೋದನ್ನು ಆತನಿಗೆ ಮನವರಿಕೆ ಮಾಡ್ಕೊಡ್ತಾ ಬರುತ್ತೆ. ಯಾರು ಕೌನ್ಸಿಲಿಂಗ್ ವರ್ಕೌಟ್ ಆಗೋದಿಲ್ಲ.
ಸೊ ಮನೆಯವರ ಪರವಾಗಿ ಬೇರೆಯವರು ಕೂಡ ಮನೆಯ ಮಂದಿಯವರು ಮಾಡ್ಬೋದು.
100% ಮನೆಯ ಮಂದಿಯವರೇ ಮಾಡಬೇಕಾಗಿರೋದ್ರಿಂದ ನೋಡೋರು ತಪ್ಪು ಮಾಡೋರು ಮಾಡೋದೇ ಇಲ್ಲ.
ಈ ತಪ್ಪು ಮಾಡೋರು ಮಾಡೋದೇ ಇಲ್ಲ. ಅದಕ್ಕಾಗಿ ಆ ಮನೆಯವರು ಅವರ ಸಂಬಂಧಿಕರು ಮಾಡಿದಾಗಲೇ ಇದು ಕರೆಕ್ಟಾಗಿ ವರ್ಕೌಟ್ ಆಗುವಂಥದ್ದು, ಫಲ ಕೊಡುವಂಥದ್ದು.
ಖಂಡಿತ ಗುರುಗಳೇ, ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು ಅನ್ನೋದ ಒಳ ಅರ್ಥವನ್ನು ತಿಳಿಸ್ಕೊಟ್ರಿ. ಒಂದು ಕಥೆಯ ಮುಖಾಂತರ ಆ ರೀತಿಯಾಗಿರುವಂಥ ಗೊತ್ತಿದ್ದು ಗೊತ್ತಿಲ್ಲದೆ ತಪ್ಪುಗಳನ್ನ ಮಾಡಿದಾಗ ಯಾವ ರೀತಿ ಒಂದು ಕುಟುಂಬ ಹಾಳಾಯಿತು ಅನ್ನೋದು ವಿಚಾರವಾಗಿ ಕೂಡ ಇವತ್ತಿನ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀರಾ. ಬಹಳ ಧನ್ಯವಾದಗಳು ತಮಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ಇನ್ನು ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ಹೊಸ ವಿಡಿಯೋನಲ್ಲಿ ತಮ್ಮೆಲ್ಲರನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.